Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಟೀ ಅಂಗಡಿ ಹತ್ರ ಸತ್ಯಣ್ಣ ಮತ್ತೆ ಸದಾನಂದ್ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ರೀ ಸದಾ, ಈ ಕೇಸು ಯಾವ ಕಡೆಗೆ ಟರ್ನ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ ರೀ ಅಂತ ಸತ್ಯಣ್ಣ ಯಾವುದೋ ಫೈಲ್ ಇಟ್ಕೊಂಡು ಹೇಳ್ತಾ ಇದ್ರೆ, ಹೌದು ಸಾಹೇಬ್ರೆ, ಇವಾಗೆಲ್ಲ ಕೇಸು ಏನು ತಲೆ ಬುಡನೂ ಅರ್ಥನೇ ಆಗಲ್ಲ ಅಂತ ಸದಾ ಹೇಳ್ತಾ ಇರುವಾಗ ಅದೇ ಟೈಮಲ್ಲಿ ಭೂಮಿ ಅಲ್ಲಿಗೆ ಬರ್ತಾರೆ. ಭೂಮಿ ಸತ್ಯಣ್ಣನ ಸ್ವಲ್ಪ ಮುಂದೆ ತಗೊಬಂದು ಸೈಕಲ್ ನಿಲ್ಲಿಸಿದ್ರೆ ಸತ್ಯಣ್ಣನ ಹಿಂದ್ಗಡೆ ಅಜಿತ್ ತಗೊಬಂದು ಬೈಕ್ನ ನಿಲ್ಲಿಸ್ತಾನೆ. ಗುಡ್ ಮಾರ್ನಿಂಗ್ ಭೂಮಿ ಅಂತ ಹೇಳಿದಾಗ ಭೂಮಿ ಮುಖನ ಊದಿಸ್ಕೊಂಡೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ಟೀ ಅಂಗಡಿ ಹತ್ರ ಹೋಗ್ತಾಳೆ. ಈ ಕಡೆ ಗುಡ್ ಮಾರ್ನಿಂಗ್ ಅಜಿತಾ ಅಂತ ಹೇಳಿದಾಗ ಅಜಿತ್ ಅದಕ್ಕೆ ಏನು ರಿಪ್ಲೈ ಕೊಡದೆ ಅಲ್ಲಿಂದ ಸೀದಾ ಸ್ಟೇಷನ್ ಒಳಗಡೆ ಹೋಗ್ತಾನೆ. ಈ ಕಡೆ ಹಿಂದ್ಗಡೆನೆ ಸತ್ಯಣ್ಣ ಕೂಡ ಸ್ಟೇಷನ್ ಒಳಗಡೆ ಬರ್ತಾನೆ. ಏನ್ರೋ ಆಯಿತು ನಿಮ್ಮಿಬ್ರಿಗೂ, ಯಾಕ್ರೋ ಈ ರೀತಿ ಇದ್ದೀರಾ ಅಂತ ಸತ್ಯಣ್ಣ ಕೇಳಿದಾಗ ಅದನ್ನು ಕೇಳಿಸ್ಕೊಂಡು ಸತ್ಯಣ್ಣ ಪಾಪ ಹೋಗ್ಲಿ ಅಂತ ಇವತ್ತು ಬೆಳಿಗ್ಗೆ ನಾನು ಅವಳಿಗೆ ಸಹಾಯ ಮಾಡಿದೆ, ಆದರೆ ಸಹಾಯ ಮಾಡೋದಕ್ಕೆ ಒಂದು ಕೃತಜ್ಞತೆಯೂ ಹೇಳಿದೆ, ಹೇಗೆ ಆಡ್ತಿದ್ದಾಳೆ ನೋಡಿ ಅಂತ ಹೇಳಿದಾಗ ನೀನು ಭೂಮಿಗೆ ಸಹಾಯ ಮಾಡ್ದ ಏನೋ ಅದು ಅಂತ ಸತ್ಯಣ್ಣ ಕೇಳಿದಾಗ, ಹೌದು ಸತ್ಯಣ್ಣ, ಇವತ್ತು ಸೈಕಲಲ್ಲಿ ಬರ್ತಾ ಇರುವಾಗ ಅವಳು ಸೀರೆ ಸೆರಗು ಎಲ್ಲಿ ಸೈಕಲಿಗೆ ಸಿಕ್ಕಾಕೊಂಡು ಅವಳು ಬಿದ್ದು 32 ಹಲ್ಲಲ್ಲಿ 2 ಹಲ್ಲು ಬಿದ್ದೋಗುತ್ತೋ ಅಂತ ನಾನು ಅವಳ ಗಾಡಿನ ನಿಲ್ಲಿಸ್ಬಿಟ್ಟು ಸೆರಗನ್ನು ಹಿಂಗೆತ್ತಿ ಹಿಂಗೆ ಕೈ ಕೊಡು ಅಷ್ಟರಲ್ಲಿ ನನ್ನ ಬಗ್ಗೆ ಏನೇನೋ ತಪ್ಪಾಗಿ ಅರ್ಥ ಮಾಡ್ಕೊಬಿಡೋದಾ, ಹಾಗಲ್ಲಮ್ಮ ಹೀಗೆ ಅಂತ ಅದನ್ನೆಲ್ಲ ಬಿಡಿಸಿ ಹೇಳಿ ಲಾಸ್ಟಿಗೆ ಇನ್ನು 9 ತಿಂಗಳು ನಿನ್ನ ಜೊತೆಗೆ ಹೇಗೆ ಬದುಕೋದು ಅಂತ ಹೇಳಿಬಿಟ್ಟೆ ಅಷ್ಟೇ. ಹಿಂದೆ ಹೇಳಿರೋ ಎಲ್ಲ ಒಳ್ಳೆ ಮಾತುಗಳನ್ನೆಲ್ಲ ಮರೆತು ಇದು ಒಂದು ಮಾತನ್ನು ಹಿಡ್ಕೊಂಡು ಹೀಗೆ ಮುಖನ ಗುಂಬಳಕಾಯಿ ಥರ ಊದಿಸ್ಕೊಂಡು ಬಿಟ್ಟವಳೆ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೋ ಇಷ್ಟೆಲ್ಲ ಆಯಿತಾ ಅಂತ ಸತ್ಯಣ್ಣ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ಹೌದು ಸತ್ಯಣ್ಣ, ಈಗ ಒಳ್ಳೇದು ಮಾಡೋರಿಗೆ ಕಾಲನೇ ಅಲ್ಲ, ಇವಳು ಈ ರೀತಿ ಮುಖನ ಊದಿಸ್ಕೊಂಡು ನನ್ನ ಜೊತೆಗೆ ಮಾತಾಡ್ತಾ ಇದ್ರೆ ನನಗೇನು ಬೇಜಾರಾಗುತ್ತೆ ಅಂದ್ಕೊಂಡಿದ್ದಾಳ, ಮಾತಾಡಿಲ್ಲ ಅಂದರೆ ಅಷ್ಟೇ ಹೋಯಿತು, ಅವಳು ಮಾತಾಡಿಲ್ಲ ಅಂದರೆ ನನಗೇನು ಲಾಸ್ ಆಗಲ್ಲ ಅಂತ ಅಜಿತ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ನೀನು ಈ ಥರ ಚಡಪಡಿಸ್ತಿದ್ರು ಇರೋದ್ರಿಂದನೇ ನನಗೆ ಗೊತ್ತಾಗ್ತಿದ್ದೆ ಅಂತ ಸತ್ಯಣ್ಣ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಏನಂದ್ರಿ ಅಂತ ಅಜಿತ್ ಕೇಳಿದಾಗ, ಹೌದು ಕಣೋ, ನಿನಗೆ ಭೂಮಿ ಮೇಲೆ ಫುಲ್ಲು ಲವ್ ಆಗಿದೆ, ಅವಳು ನಿನ್ನ ಜೊತೆಗೆ ಮಾತಾಡಿಲ್ಲ ಅಂದರೆ ನಿನಗೆ ತಡೆಯೋದಕ್ಕೆ ಆಗಲ್ಲ ಅಂತ ಸತ್ಯಣ್ಣ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಸತ್ಯಣ್ಣ ಸುಮ್ಮನೆ ಏನೇನೋ ಊಹೆ ಮಾಡಿಕೊಂಡು ಮಾತಾಡಬೇಡಿ ಅಂತ ಅಜಿತ್ ಹೇಳಿದಾಗ, ನಾನೇನೋ ಊಹೆ ಮಾಡಿಕೊಂಡೆ, ನಾವೇನೋ ಒಂದು ಹೇಳಿದ್ರೆ ಆ ದೇವರು ಅನ್ನೋದು ಒಂದು ಇದನ್ನು ನೋಡು, ಅವನು ಬೇರೆ ಥರನೇ ನಿಮ್ಮಿಬ್ರು ಲೈಫಲ್ಲಿ ಆಟ ಆಡ್ತಿದ್ದಾನೆ. ಆವತ್ತು ಸತ್ಯನಾರಾಯಣ ಪೂಜೆಯಲ್ಲೇ ಆಗಿಲ್ವಾ, ನೀನು ಅವಳಿಂದ ಎಷ್ಟೇ ದೂರ ಹೋಗಬೇಕು ಅಂತ ಪ್ರಯತ್ನ ಪಟ್ಟರು ನಿನ್ನೇ ಕರ್ಸ್ಕೊಂಡು ಬಂದು ಅವಳ ಕೈಗೆ 3 ಗಂಟೆ ಹಾಕ್ಸೇ ಬಿಟ್ಟ ಆ ದೇವರು ಅಂತ ಸತ್ಯನ ಹೇಳಿದಾಗ, 3 ಗಂಟೆ ಹಾಕ್ಸಿದ್ದು ಆ ದೇವರಲ್ಲ ನೀವು ನೀವು ಅಂತ ಅಜಿತ್ ರೇಗ್ದಾಗ, ನೆಪ ನಾನಷ್ಟೇ ಅಪ್ಪ, ಎಲ್ಲ ಆ ದೇವ್ರ ಆಟ, ದೇವ್ರ ಆಟದ ಮುಂದೆ ನಾವು ಯಾರು ಹೇಳು, ಇನ್ನು ಲೈಫ್ ಲಾಂಗು ನೀವಿಬ್ರು ಜೊತೆಗಿರಬೇಕು ಅಷ್ಟೇ ಅಂತ ಸತ್ಯನ ಹೇಳಿದಾಗ ಅದೇ ಟೈಮಲ್ಲಿ ಭೂಮಿ ಟೀ ತಗೊಂಡು ಒಳಗಡೆ ಬಂದು, ಏನೋ ಇವ್ರ ಜೊತೆಗೆ ಲೈಫ್ ಲಾಂಗು ನಾನು ಜೊತೆಗಿರೋದ ಅಂತ ಕನ್ಸೆಲ್ಲ ಕಾಣಬೇಡಿ ಸತ್ಯಣ್ಣ, ಇವಾಗಲೇ ಇವರನ್ನ ಸಹಿಸ್ಕೊಂಡು ನನಗಂತೂ ಸಾಕಾಗೋಗಿದೆ ಅಂತ ಭೂಮಿ ಹೇಳಿದಾಗ, ಹೌದೌದು ಸಾಕಾಗೋಗಿದೆ, ಅದಕ್ಕೆ ಪದೇ ಪದೇ ನೆಪ ಮಾಡ್ಕೊಂಡು ಸ್ಟೇಷನ್ ಒಳಗಡೆ ಬರ್ತಾ ಇರ್ತೀಯ, ನಿನ್ನ ಯಾರಿಲ್ಲಿ ಸ್ಟೇಷನ್ ಒಳಗಡೆ ಕರ್ಸಿದ್ದು ಅಂತ ಅಜಿತ್ ಹೇಳಿದಾಗ, ನನ್ನ ಜೊತೆ ಜಗಳ ಆಡಿ ಆಡಿ ನಿಮಗೆ ತಲೆನೋವು ಬಂದಿದೆಯೇನೋ ಅಂತ ಅಂದ್ಕೊಂಡು ಪಾಪ ಅಂತ ಟೀ ತೊಗೊಬಂದೆ. ನೋಡಿ, ಟೀ ನನ್ನ ಮೇಲೆ ಕೋಪಕ್ಕೆ ಟೀ ಗೀ ಬೇಡ ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ವಾಟರು ವೇಸ್ಟ್ ಆಗಬಾರ್ದು, ಇನ್ನು ವಾಟ್ರಿಗೆ ಹಾಕಿರೋ ಟೀ ಪೌಡ್ರು ಶುಗರೆಲ್ಲ ವೇಸ್ಟ್ ಆಗಬಾರ್ದಾ? ಇಷ್ಟ ಇಲ್ಲಾಂದ್ರೂ ಕುಡೀರಿ ಕುಡೀರಿ ಸಾಹೇಬ್ರೆ, ಕುಡೀರಿ ಕುಡೀರಿ ಸಾಹೇಬ್ರೆ ಕುಡೀರಿ ಅಂತ ಹೇಳಿಬಿಟ್ಟು ಭೂಮಿ ಅಲ್ಲಿಂದ ಹೋದರೆ ಈ ಕಡೆ ಅದನ್ನ ನೋಡಿಕೊಂಡು ಅಜಿತ್ ನಗ್ತಾ ಇರ್ತಾನೆ. ಆಗ ನಗು ಬಂತಲ್ಲ ಅಂತ ಸತ್ಯನ ಹೇಳಿದಾಗ ಅಜಿತ್ ಪಟ್ಟಂತ ಸ್ಮೈಲನ್ನ ಕಂಟ್ರೋಲ್ ಮಾಡಿಕೊಂಡು, ನಾನಾ ನಗ್ತಾ ಇದ್ದೀನ? ಏನು ಸತ್ಯಣ್ಣ, ಯಾವಾಗ ನೋಡಿದ್ರು ಏನೇನೋ ಹೇಳ್ತಾ ಇರ್ತೀರಲ್ಲ, ಹೋಗಿ ಯಾವುದಾದ್ರೂ ಕನ್ನಡಕ ಹಾಕೊಳ್ಳಿ, ನಾನು ಸೈಲೆಂಟಾಗಿ ಕೂತಿದ್ರು ನಿಮಗೆ ನಗು ಥರ ಕಾಣಿಸ್ತಾ ಇರುತ್ತೆ, ಏನೋ ಅಪ್ಪ ಏನು ಹೇಳೋಕ್ಕಾಗಲ್ಲ ಇವಾಗೆಲ್ಲ ಅಂತ ಅಜಿತ್ ಏನೇನೋ ಹೇಳೋಕ್ಕೆ ಶುರು ಮಾಡ್ತಾನೆ. ಇನ್ನೊಂದು ಕಡೆ ದೇವಯಾನಿ ಮತ್ತೆ ಅಶ್ವಿನಿ ಮಾತಾಡ್ತಾ ಇರ್ತಾರೆ. ಆಗ ಅಶ್ವಿನಿ, ಆ ರಾಮ್ ಕೆಲಸದಲ್ಲಿ ಭೂಮಿಯಿಂದ ಹೇಗೆ ತೊಂದರೆ ಆಗುತ್ತೆ, ರಾಮ್ ಕೆಲಸಕ್ಕೂ ಭೂಮಿಗೂ ಯಾವ ಸಂಬಂಧನೂ ಇಲ್ವಲ್ಲ ಅಂತ ಅಶ್ವಿನಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ಸಂಬಂಧ ಇಲ್ಲಂದ್ರೂ ನಾವು ಸಂಬಂಧ ಹುಡುಕ್ಬೇಕು. ಇವಾಗ ಆ ರಾಮ್ಗೆ ಯಾವುದೋ ಒಂದು ದೊಡ್ಡ ಮೆಡಿಸಿನ್ ಮಾಡೋ ಪ್ರಾಜೆಕ್ಟು ಸಿಗ್ತಾ ಇದೆ, ಅದು ತುಂಬಾ ದೊಡ್ಡದು. ಆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ ಮಾಡೋ ಡೀಲರ್ನ ನೀನು ಹುಡುಕಬೇಕು. ಎಷ್ಟು ಅಂದರೆ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಬೇಕು. ನಂತರ ರಾಮ ಮನೆ ಮಠ ಕಳ್ಕೊಳ್ಳೋ ತನಕ ಬರಬೇಕು. ನಂತರ ಲಾಸ್ಟಲ್ಲಿ ಈ ಪ್ರಾಜೆಕ್ಟು ಹಾಳಾಗಿದ್ದು ಭೂಮಿಯಿಂದನೇ ಅಂತ ನಾವು ಗುಲ್ಲೆಬ್ಬಿಸ್ಬೇಕು. ಅದರಿಂದ ರಾಮ್ಗೆ ತುಂಬಾ ಕೋಪ ಬರುತ್ತೆ. ನಂತರ ಭೂಮಿನ ಕತ್ತಿಡ್ದು ಮನೆಯಿಂದ ರಾಮೇ ಆಚೆ ತಳ್ತಾನೆ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ನೀವು ಹೇಳಿರೋ ಕೆಲಸ ಇವತ್ತಿಂದನೇ ಶುರು ಮಾಡ್ಕೊತೀನಿ ಅಂದಾಗೆ ಅಜ್ಜಿ ಮತ್ತು ಅಪ್ಪು ಕೂಡ ಆ ಭೂಮಿ ಮತ್ತು ಅಜಿತ್ನ ದೂರ ದೂರ ಮಾಡೋದಕ್ಕೆ ಏನೋ ಐಡಿಯಾ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಹೌದಾ ಒಳ್ಳೇದಾಯಿತು ಬಿಡು, ಮುದುಕಿಯಿಂದ ಇದೊಂದಾದರೂ ಸಹಾಯ ಆಗಲಿ, ಎಲ್ಲ ಕಡೆಯಿಂದ ಈ ಬಂಡೆನ ಬಾಂಬಿಟ್ಟು ಬ್ಲಾಸ್ಟ್ ಮಾಡ್ತಾರಲ್ಲ ಅದೇ ರೀತಿ ಅಜಿತ್ ಮತ್ತು ಭೂಮಿ ಸಂಬಂಧಕ್ಕೆ ನಾವು ಬ್ಲಾಸ್ಟ್ ಮಾಡಿಬೇಕು, ಆಗಲೇ ಎಲ್ಲೋ ಇರೋ ನನ್ನ ಮಗಳು ಇಲ್ಲಿ ಕರ್ಸೋಕ್ಕಾಗೋದು ಅಂತ ದೇವಯಾನಿ ಹೇಳ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಟೇಬಲ್ ಮೇಲೆ ಕೂತ್ಕೊಂಡು ಕಾಲನ್ನ ಟೇಬಲ್ ಮೇಲೆ ಇಟ್ಕೊಂಡಿರ್ತಾರೆ. ಆಗ ಶ್ರವಣಲ್ಲಿ ಬಂದು, ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ, ಬೆಳಿಗ್ಗೆಯಿಂದ ವಿಪರೀತ ಕಾಲು ನೋವು ಕಂದ ಅಂತ ಅಜ್ಜಿ ಹೇಳಿದಾಗ, ಹೌದಾ ಅಂತ ಹೇಳಿಬಿಟ್ಟು ಅವ್ರ ಕಾಲತ್ರ ಕೂತ್ಕೊಂಡು ಶ್ರವಣ್ ಕಾಲು ಒತ್ತಕ್ಕೆ ಶುರು ಮಾಡ್ತಾನೆ. ಏನೋ ಮಾಡ್ತಿದ್ಯಾ ಅಂತ ಹೇಳಿದಾಗ, ಅಮ್ಮ ಚಿಕ್ಕ ವಯಸ್ಸಲ್ಲಿ ನೀವು ನಮ್ಮನ್ನು ಎಷ್ಟು ಸೇವೆ ಮಾಡಿಲ್ಲ, ಈಗ ನಿಮ್ಮ ಸೇವೆ ಮಾಡೋ ಭಾಗ್ಯ ನನಗೆ ಸಿಕ್ಕಿದೆ ಅಂತ ಶ್ರವಣ್ ಕಾಲು ಒತ್ತಕ್ಕೆ ಶುರು ಮಾಡ್ತಿದ್ರೆ ಅದೇ ಟೈಮಲ್ಲಿ ಅಲ್ಲಿ ಸಂಗೀತ ಮತ್ತು ಅಶ್ವಿನಿ ಬರ್ತಾರೆ. ಹೌದು ಶ್ರವಣ್, ಕರೆಕ್ಟಾಗಿ ಹೇಳಿದೆ, ಅಮ್ಮನ ಸೇವೆ ಎಷ್ಟು ಮಾಡಿದರೂ ನಮಗೆ ಅದು ಕಡಿಮೆನೇ ಆಗುತ್ತೆ ಅಂತ ಒಂದು ಗ್ಲಾಸ್ ನೀರನ್ನ ತಂದು ಅಮ್ಮಂಗೆ ಕೊಡ್ತಾಳೆ ಸಂಗೀತ. ಅದೇ ಟೈಮಲ್ಲಿ ಅಶ್ವಿನಿ, ನೀವಿಬ್ಬರು ಈಗ ಅಜ್ಜಿ ಸೇವೆ ಮಾಡೋದು ಬೇಡ ಅಪ್ಪ, ನಿಮ್ಮ ಓಟ ಮುಗ್ದಿದೆ, ಇವಾಗ ಏನಿದ್ರು ಅಜ್ಜಿ ಸೇವೆ ನಾನು ಮಾಡೋದು, ನರ್ಸಿಂಗ್ ಮಾಡಿಲ್ಲ ಅಂದರೆ ಏನಾಯಿತು, ನಾನು ಈಗ ಅವ್ರ ಮೊಮ್ಮಗಳಲ್ವಾ, ಈಗ ನಾನು ಅವ್ರ ಸೇವೆ ಮಾಡ್ತೀನಿ, ಎದೇಳಿ ಅಪ್ಪ ಅಂತ ಶ್ರವಣ್ಣ ಏಳಿಸ್ಬಿಟ್ಟು ತಾನು ಅಲ್ಲೇ ಕೂತ್ಕೊಂಡು ಅಜ್ಜಿ ಕಾಲು ಒತ್ತಕ್ಕೆ ಶುರು ಮಾಡ್ತಾನೆ. ಅದನ್ನ ನೋಡಿಕೊಂಡು ಅಶ್ವಿನಿ, ಸಾರಿ ಮನಸ್ವಿನಿ, ನೀನು ಆವಾಗ ದುಡ್ಡಿಲ್ಲ ಅಂತ ನಿನಗೆ ಮೆಡಿಕಲ್ ಕೋರ್ಸು ಮಾಡೋಕ್ಕಾಗಿಲ್ಲಮ್ಮ, ಈಗ ನೀನು ಈ ಮನೆ ಮಗಳು, ಹಾಗಾಗಿ ನಿನಗೆ ಇವಾಗ ಆಸೆ ಇದ್ದರೆ ಹೇಳು, ನೀನು ನರ್ಸಿಂಗ್ ಮಾಡುವಂತೆ ಅಂತ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದು ಪುಟ, ಸಂಗೀತ ಸರಿಯಾಗೇ ಹೇಳ್ತಿದ್ದಾಳೆ, ನೀನು ಇವಾಗ ಯಾವ ಕಾಲೇಜಲ್ಲಿ ಮಾಡಬೇಕಂತ ಆಸೆ ಪಡ್ತಿದ್ದೀ ಹೇಳು, ಅದೇ ಕಾಲೇಜಲ್ಲಿ ನೀನು ಅಡ್ಮಿಷನ್ ಮಾಡಿಸ್ತೀನಿ ಅಂತ ಶ್ರವಣ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಯೋಚನೆ ಮಾಡಿ ಹೇಳ್ತೀನಪ್ಪ ಅಂತ ಅಶ್ವಿನಿ ಹೇಳ್ತಾಳೆ. ನಂತರ ಮನಸ್ಸೊಳಗಡೆನೆ ನಾನು ಈ ಆಸ್ತಿ ದುಡ್ಡನ್ನ ಹೇಗೆ ಹೊಡೆಯೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಇನ್ನು ಈ ನರ್ಸಿಂಗ್ ಕೋರ್ಸು ಯಾರಿಗೆ ಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಳ್ಳೋಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮಲ್ಲಿ ಈ ಅಪ್ಪು ಎಲ್ಲೋದ್ಲು, ಇಷ್ಟೊತ್ತಾದರೂ ಬರಲೇ ಇಲ್ವಲ್ಲ ಅಂತ ಅಜ್ಜಿ ಮನಸ್ಸಲ್ಲೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಸಮಯದ ನಂತರ ಅಜ್ಜಿ ಹಾಲಲ್ಲೇ ಕುತ್ಕೊಂಡಿರ್ತಾರೆ, ಎದುರುಗಡೆ ದೇವಿಯಾನಿನೂ ಕುತ್ಕೊಂಡಿರ್ತಾರೆ. ಆಗ ಒಳಗಡೆ ಅಜಿತ್ ಮತ್ತು ಸಾರಿ ಸತ್ಯಣ್ಣ ಮತ್ತೆ ಭೂಮಿ ಒಳಗಡೆ ಬರ್ತಾರೆ. ಅದನ್ನು ನೋಡಿಕೊಂಡು ಭೂಮಿ ನೀನೇನಮ್ಮ ಸತ್ಯನ ಜೊತೆಗೆ ಬಂದಿದ್ಯಾ, ಅಜಿತ್ ಎಲ್ಲಿ ಅಂತ ಹೇಳಿದಾಗ, ಅದು ನಮ್ಮಮ್ಮ ವಿರುದ್ಧವಾಗಿ ಕೋರ್ಟಲ್ಲಿ ಪಕ್ಕದ ಮನೆಯವರು ಸುಳ್ಳು ಸಾಕ್ಷಿ ಹೇಳಿದ್ರಲ್ಲ, ಅವರಿಗೆ ಯಾವುದೋ ಫೋನಿಂದ ಬೆದರಿಕೆ ಕರೆ ಬಂದಿತ್ತಂತೆ, ಅದು ಯಾರು ಯಾಕೆ ಮಾಡಿದ್ರು ಅಂತ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸಾಹೇಬ್ರು ಅಂತ ಹೇಳಿದಾಗ ಈ ಕಡೆ ಅದನ್ನ ಕೇಳಿಸ್ಕೊಂಡು ದೇವಿಯನಿ ಒಂದ್ಸರಿ ಗಾಬರಿ ಆದ್ರೂ ತನ್ನ ಮನಸ್ಸಲ್ಲಿ ನಕ್ಬಿಟ್ಟು, ಎಷ್ಟೇ ಇನ್ವೆಸ್ಟಿಗೇಷನ್ ಮಾಡಿದ್ರು ಆ ಸತ್ಯ ನಿನ್ನ ಗಂಡಂಗೆ ಗೊತ್ತಾಗಲ್ಲ ಬಿಡು, ಸುಮ್ಮನೆ ಆ ಸತ್ಯದ ಹಿಂದೆ ಓಡ್ತಾ ಇದ್ರೆ ನಿನಗೆ ನಿನ್ನ ಗಂಡಂಗೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ನಗ್ತಾ ಇದ್ರೆ ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ ಅಂತ ಭೂಮಿ ಆ ಕಡೆಯಿಂದ ಹೇಳ್ತಾಳೆ. ಆಗ ಮತ್ತೆ ದೇವಿಯನಿಗೆ ಲೈಟಾಗಿ ಶಾಕ್ ಆಗುತ್ತೆ. ನಂತರ ಭೂಮಿ, ಹೌದು ಅತ್ತೆ, ನನಗೆ ನನ್ನ ಗಂಡನ ಮೇಲೆ ಪೂರ್ತಿ ನಂಬಿಕೆ ಇದೆ, ಅವರು ಇದು ಯಾರು ಮಾಡಿದಂತ ಕಂಡು ಹಿಡ್ದೇ ಹಿಡಿತಾರೆ ಅಂತ ಹೇಳಿದಾಗ, ಒಳ್ಳೇದಾಯ್ತಮ್ಮ, ನೆಕ್ಸ್ಟ್ ಹಿಯರಿಂಗಲ್ಲಾದರೂ ನಿಮ್ಮಮ್ಮಂಗೆ ಬೇಲ್ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ಸಂಗೀತ ಹೇಳ್ತಾರೆ. ನಂತರ ಸರಿ ಆಯಿತು, ನೀನು ಹೋಗಿ ಫ್ರೆಶ್ ಅಪ್ ಆಗಿ ಬಾ, ನಾನು ಬಿಸಿ ಬಿಸಿ ಕಾಫಿ ಮಾಡ್ತೀನಿ ಅಂತ ಸಂಗೀತ ಹೇಳಿದಾಗ ಸರಿ ಅಂತ ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಅಪ್ಪು ಯಾರನ್ನೋ ಹುಡುಗನ್ನ ಕರ್ಕೊಂಡು ಬಂದು ನಾನು ಹೇಳಿದ್ದೆಲ್ಲ ನೆನಪಿದೆಯಲ್ಲೋ ಅಂತ ಹೇಳಿದಾಗ, ಅಯ್ಯೋ ನೀನು ಬಿಟ್ಬಿಡು ಅಪೇಕ್ಷಾ, ನಾನು ಇಂಥ ಆ್ಯಕ್ಟಿಂಗ್ನೆಲ್ಲ ಸಿನಿಮಾದಲ್ಲಿ ಎಷ್ಟೊಂದು ಮಾಡಿಲ್ಲ ನೋಡಿ, ಇವಾಗ ಈಗ ಆ ಗ್ರಹ 9ನೇ ಮನೆಯಲ್ಲಿದೆ ಅಂತ ಆ ವ್ಯಕ್ತಿ ಶುರು ಮಾಡ್ಕೊಂಡಾಗ, ಏ ಶುರು ಮಾಡ್ಕೊಬೇಡ, ನಾನು ನಿನ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದು 10,000 ಅಂತ ಆ ವ್ಯಕ್ತಿ ಹೇಳ್ತಾನೆ. ಅಷ್ಟು ಮಾತ್ರ ನೀನು ಜ್ಯೋತಿಷ್ಯನ ಥರ ಆ್ಯಕ್ಟಿಂಗ್ ಮಾಡಿದರೆ ಸಾಕು ಅಂತ ಅಪ್ಪು ಯಾರೋ ಜ್ಯೋತಿಷ್ಯನಿ ಡ್ರಾಮಾ ಮಾಡೋ ಜ್ಯೋತಿಷ್ಯನ ಮನೆಗೆ ಕರ್ಕೊಂಡು ಬಂದಿರ್ತಾಳೆ. ನಂತರ ಅಮ್ಮ ಅಮ್ಮ ಇಲ್ಲಿ ಯಾರು ಬಂದಿದ್ದಾರೆ ನೋಡಮ್ಮ, ಇವರು ನಾ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಆ ದೇವಸ್ಥಾನದ ಪಕ್ಕದಲ್ಲೇ ಇದ್ದರು, ತುಂಬ ಒಳ್ಳೆಯ ಜ್ಯೋತಿಷ್ಯ ಅಂತೆ, ಹೆಸರು ಭವಿಷ್ಯ ಕುಮಾರ್ ಅಂತ. ಆಗ ಆಗಿದ್ನೆಲ್ಲ ಕಣ್ಮುಂದೆ ಟಕ್ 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 ಅಂತ ಹೇಳ್ತಾರೆ. ಅದು ಅಜ್ಜಿಗೆ ಅಜಿತ್ ಪ್ರಾಣಕ್ಕೇನೋ ಅಪಾಯ ಇದೆ ಅಂತ ಕನಸು ಬಿದ್ದಿತ್ತಂತಲ್ಲ, ಅದಕ್ಕೆ ನಾನೇ ಮನೆ ಕರ್ಕೊಂಡು ಬಂದೆ, ಅವ್ರ ಜಾತಕನ ತೋರಿಸೋಣ ಅಂತ ಅಂತ ಅಪೇಕ್ಷೆ ಹೇಳಿದಾಗ, ಏನು ಅಜಿತ್ ಬಗ್ಗೆ ಕನಸು ಬಿದ್ದಿತ್ತಾ ಅಮ್ಮ, ಏನಮ್ಮ ಹೇಳ್ತಿದ್ಯಾ, ಯಾಕಮ್ಮ ನನ್ನ ಹತ್ರ ಹೇಳಿಲ್ಲ ಅಂತ ಹೇಳಿದಾಗ, ಅದು ಹೌದು ಸಂಗೀತ, ಅಜಿತ್ಗೆ ಏನೋ ಪ್ರಾಣಾಪಾಯ ಆಯಿತು ಅನ್ನೋ ರೀತಿಯಲ್ಲಿ ಭೂಮಿ ಜೊತೆಗಿದ್ದಾಗ ಕನಸು ಬಿದ್ದಿತ್ತು ಅಂತ ಅಜ್ಜಿ ಹೇಳ್ತಾರೆ. ನಂತರ ಹೌದಾ, ಹಾಗಾದರೆ ನಾನು ಈಗಲೇ ಗುರುಗಳಿಗೆ ಫೋನ್ ಮಾಡಿ ಕೇಳ್ತೀನಿ, ದೊಡ್ಡ ಗುರುಗಳಿಗೆ ಅಂತ ಸಂಗೀತ ಹೇಳಿದಾಗ, ಅಯ್ಯೋ ಅಮ್ಮ ಅವರು ಫಾರಿನಿಗೆ ಹೋಗಿದ್ದಾರೆ, ಊರಲ್ಲಿಲ್ಲ ಅಂತ ಅಪ್ಪು ತೊದಲುತ್ತಾ ಹೇಳ್ತಾರೆ. ಅದಕ್ಕೆ ಅಮ್ಮ ನಾನು ಇವ್ರನ್ನ ಕರ್ಕೊಂಡು ಬಂದಿದ್ದು ಅಂತ ಆ ಜ್ಯೋತಿಷಿನ ಕಡೆ ಅಪ್ಪು ಬೆಳೆ ತೋರಿಸಿದಾಗ, ತಪ್ಪು ತಿಳ್ಕೊಬೇಡಿ, ಅದು ಈ ಹುಡುಗ ಚಿಕ್ಕವನ್ ಥರ ಇದ್ದಾನೆ, ಇವನು ಜ್ಯೋತಿಷ್ಯ ಅಂತ ಹೇಳಿದಾಗ, ಅಯ್ಯೋ ನಾನೆಲ್ಲನೂ ಓದ್ಕೊಂಡಿದ್ದೀನಮ್ಮ ಇನ್ನು ಸಿನಿಮಾಗಳಲ್ಲಿ ಅಂತ ಹೇಳಕ್ಕೆ ಬರುವಷ್ಟರಲ್ಲಿ ಅಪ್ಪು, ಅಮ್ಮ ಸಿನಿಮಾ ಸ್ಟಾರ್ಗಳಿಗೆಲ್ಲ ಇವರೇ ಅಮ್ಮ ಜ್ಯೋತಿಷ್ಯ ಮಾಡೋದು, ಏನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ, ಸರಿ ಆಯಿತು ನಾನು ಈಗಲೇ ಅಜಿತ್ ಮತ್ತೆ ಭೂಮಿದು ಜಾತಕ ತಗೊಬಂದು ಕೊಡ್ತೀನಿ ಅಂತ ದೇವಯಾನಿ ಎದ್ದು ಅಲ್ಲಿಂದ ಹೊರಟೋಗ್ತಾಳೆ. ನಂತರ ದೇವಯಾನಿ ಜಾತಕದ ಒಂದು ಕೊಟ್ಟಾಗ ಭೂಮಿನೂ ಹೊರಗಡೆ ಬರ್ತಾಳೆ. ಆಗ ಇವಳೇ ನನ್ನ ಸೊಸೆ ಅಂತ ಆ ಜ್ಯೋತಿಷಿಗೆ ಸಂಗೀತ ಪರಿಚಯ ಮಾಡಿಸ್ಕೊಡ್ತಾಳೆ. ನಂತರ ಅಯ್ಯಯ್ಯೋ ಅಪಾಯ ಅಪಾಯ ಅಂತ ಆ ವ್ಯಕ್ತಿ ನಾಟಕ ಆಡೋ ಶುರು ಮಾಡಿದಾಗ ಏನು ಅಪಾಯ ಅಂತ ಅಪ್ಪು ಕೇಳ್ತಾಳೆ. ಅಜಿತ್ ಗ್ರಹಗತಿ ಚೆನ್ನಾಗಿಲ್ಲ, ಅದು ಈ ಹುಡುಗಿ ಅಜಿತಿಂದ ದೂರ ಇರಬೇಕು, ಅವರಿಬ್ರು ವೈವಾಹಿಕ ಇನ್ಮುಂದೆ ಒಟ್ಟಿಗೆ ನಡಿಬಾರ್ದು, ಅಂದರೆ ಅವರಿಬ್ರು ಒಬ್ರನ್ನೊಬ್ರು ಮುಟ್ಕೊಳ್ಳೇಬಾರ್ದು ಅಂತ ಆ ಜ್ಯೋತಿಷಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಭೂಮಿಗೆ ಶಾಕ್ ಆಗುತ್ತೆ. ನಂತರ ಭೂಮಿ ಕೇಳ್ತಾಳೆ, ಇದು ಎಷ್ಟು ದಿನ ಇರುತ್ತೆ, ಅಂದರೆ ಎಷ್ಟು ದಿನ ಅಲ್ಲ ನಾವಿಬ್ರು ದೂರ ದೂರ ಇರಬೇಕು ಅಂತ ಭೂಮಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಪೇಕ್ಷಾ, ಭೂಮಿ ಗ್ರಹಗತಿಗಳನ್ನೋದು ಹೇಳೋದಕ್ಕಾಗತ್ತೆ, ಯಾವಾಗ ಯಾವ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ ಅಲ್ವಾ, ಹಾಗಾಗಿ ಜ್ಯೋತಿಷಿ ಹೇಳಿದ್ ಕೇಳು ಅಂತ ನಾಟಕ ಮಾಡ್ಕೊಂಡು ಹೇಳ್ತಾಳೆ. ಈ ಕಡೆ ನಾನು ಹೇಳೋ ತನಕ ಅವರಿಬ್ರು ಹತ್ರ ಹತ್ರ ಆಗಲೇಬಾರ್ದು, ಅವರಿಬ್ರು ದೂರ ದೂರನೇ ಇರಬೇಕು ಅಂತ ಹೇಳಿಬಿಟ್ಟು ಜ್ಯೋತಿಷಿಯವರು ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಡೆ ಇದಕ್ಕೆ ಅಜಿತ ಏನಂತಾನೋ ಏನೋ ಅಂತ ಸಂಗೀತ ಹೇಳಿದಾಗ ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದಮ್ಮ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್ ಅದನ್ನೆಲ್ಲ ಸತ್ಯಣ್ಣ ಅದನ್ನೆಲ್ಲ ಕೇಳಿಸ್ಕೊಂಡು, ಏನು ದೇವ್ರು ನಿನ್ನ ಆಟ, ನಾನು ಅವರಿಬ್ರು ಹತ್ರ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ನೀನು ಅವರಿಬ್ರು ದೂರ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀಯಾ, ಸರಿ ಆಯಿತು ನಡೀಲಿ ನಡೀಲಿ ನೋಡೋಣ ಅಂತ ಮನಸ್ಸಲ್ಲೇ ನಗಕ್ಕೆ ಶುರು ಮಾಡ್ತಾರೆ. ನಂತರ ದೇವಯಾನಿ ಮತ್ತೆ ಅಶ್ವಿನಿ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಪರವಾಗಿಲ್ಲ, ಆ ಮುದುಕಿ ಏನೋ ಅಂತ ಅನ್ಕೊಂಡಿದ್ದೆ, ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ, ಇದರಿಂದ ನಮಗೆ ಒಳ್ಳೇದೇ ಆಗುತ್ತೆ ಬಿಡು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಇವಾಗ ಹೇಗೂ ಅಜಿತ್ ಮತ್ತು ಭೂಮಿ ದೂರ ದೂರ ಆಗಿದ್ದಾರೆ, ಇನ್ನು ಆ ರಾಮ್ನ ಇದರಲ್ಲಿ ಮಧ್ಯೆ ತಗೊಂಡು ಬರಬೇಕಾ ಅಂತ ಅಶ್ವಿನಿ ಕೇಳಿದಾಗ ತೊಗೊಂಡು ಬರಲೇಬೇಕು, ಆ ರಾಮ್ ಮೇಲೆ ನನಗೆ ಸ್ವಲ್ಪ ಹಗೆ ಇದೆ, ಅದನ್ನೆಲ್ಲ ನಾನು ತೀರಿಸ್ಕೋಬೇಕು ಅಂತ ಹೇಳಿದಾಗ ರಾಮ್ ಮೇಲೆ ನಿಮ್ಗೆ ಹಾಗೇನಾ, ಆದರೆ ನಿಮ್ಗೆ ಅವರು ಸಪೋರ್ಟಿವ್ ಆಗೇ ಇದ್ದಾರಲ್ಲ, ಅವ್ರ ಮೇಲೆ ನಿಮ್ಗೆ ಏನು ಹಾಗೆ ಅಂತ ಹೇಳಿದಾಗ ಅದು ಅವನು ನನಗೆ ಅಂತ ಹೇಳಕ್ಕೆ ಬಂದವಳು ದೇವಯಾನಿ, ಅದೆಲ್ಲ ಇವಾಗ ಬೇಡ, ಅದೆಲ್ಲ ಬೇಡದೇ ಇರೋ ವಿಷಯ, ನಾನು ನಿನಗೆ ಹೇಳೋ ಅವಶ್ಯಕತೆಯೂ ಇಲ್ಲ, ಕೆಲಸದ ಕಡೆ ಕಾನ್ಸಂಟ್ರೇಷನ್ ಮಾಡು ಅಂತ ಹೇಳ್ತಾ ಇರುವಾಗ ಹಿಂದ್ಗಡೆಯಿಂದ ಅಲ್ಲಿಗೆ ಶ್ರವಣ್ ಬರ್ತಾನೆ. ನಂತರ ದೇವಯಾನಿ ಕಣ್ಣಲ್ಲೇ ಶ್ರವಣ್ ಬಂದಿದ್ದಾನೆ ಅನ್ನೋದು ದೇವಿ ಅಶ್ವಿನಿಗೆ ತೋರಿಸ್ತಾರೆ. ಆಗ ಹೌದು ಅಪ್ಪ ಕೋರ್ಟಲ್ಲಿ ಹೇಗೆ ಜಡ್ಜಾಗಿ ವರ್ಕ್ ಮಾಡಿದರು ಅಂದರೆ ಆ ಮೇಲೆ ಕೂತಿರೋ ಜಡ್ಜಿಗೇ ತುಂಬಾ ಶಾಕ್ ಆಯಿತು, ನಮ್ಮಪ್ಪ ಅಷ್ಟು ಚೆನ್ನಾಗಿ ಲಾಯರ್ ಆಗಿ ಕೆಲಸ ಮಾಡಿದರು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮನಸ್ವಿನಿ ಅಂತ ಒಳಗಡೆ ಬರ್ತಾರೆ. ಅಪ್ಪ ನೀವು ಯಾವಾಗ ಬಂದ್ರಿ ಅಂತ ಹೇಳಿದಾಗ ಇವಾಗಷ್ಟೇ ಬಂದೆ, ಏನಾದರೂ ಬೇಕಿತ್ತಪ್ಪ ಅಂತ ಅಶ್ವಿನಿ ಕೇಳಿದಾಗ ಇಲ್ಲ ಮಗಳೇ ನಿನ್ನೇ ಹುಡ್ಕೊಂಡು ಬಂದೆ, ಸರಿ ನೀವಿಬ್ಬರು ಏನೋ ಮಾತಾಡ್ತಿದ್ದೀರಲ್ಲ ಮಾತಾಡಿ, ನಾನು ಹೊರಗಡೆ ಇರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಶ್ರವಣ್ ಹೊರಟೋದ್ರೆ ಎಷ್ಟು ಬೇಗ ಪ್ಲೇಟ್ನ ಚೇಂಜ್ ಮಾಡ್ತೀಯಲ್ಲ ಅಂತ ದೇವಯಾನಿ ಕೇಳಿದಾಗ ಅದಕ್ಕೆ ನನ್ನನ್ನು ಸ್ಪೀಡ್ ಅಂತ ತಾನೇ ನೀವು ನನ್ನನ್ನು ಹೈರಿಂಗ್ ಮಾಡಿದ್ದು ಅಂತ ಅಶ್ವಿನಿ ಹೇಳ್ತಾರೆ. ನಂತರ ಒಳ್ಳೇದಾಯ್ತು ಬಿಡು, ಹೀಗೆ ಇರಬೇಕು, ಸರಿ ಇವಾಗ ನಾನು ಹೇಳಿರೋ ಕೆಲಸನ ಮಾಡು ಅಂತ ದೇವಯಾನಿ ಹೇಳ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಈ ವಿಡಿಯೋ ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಸಿಗ್ತೀನಿ.